ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳವರು. ಅದರ ಹಿಂದೆ ಇರ್ತಕ್ಕಂಥ ಶಬ್ದವನ್ನು ನಾವು ತಕ್ಷಣವೇ ಯಾಕೆ ಹೇಳ್ತಾ ಇಲ್ಲ ಅಂದರೆ, ಅವರ ಹೆಸರು ಪ್ರಾರಂಭ ಆಗೋದು ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು. ನಮ್ಮ ರಾಜ್ಯದಲ್ಲಿಲ್ಲ, ಮಹಾರಾಷ್ಟ್ರದಲ್ಲಿ ಇದ್ದು ಇಲ್ಲಿ ಕನ್ನಡಿಗರಿಗೆ ಅದೃಶ್ಯರಾಗಿರ್ತಕ್ಕಂಥ ಕಾಡಸಿದ್ದೇಶ್ವರ ಸ್ವಾಮಿಗಳವರನ್ನು ತಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಕೆಲವಾರು ವರ್ಷಗಳಿಂದ ಭಾಳ ಅಪೇಕ್ಷೆ ಪಟ್ಟಿದ್ವಿ. ಅದು ಭರಮಸಾಗರದ ಈ ತರಳಬಾಳು ಹುಣ್ಣಿಮೆಯಲ್ಲಿ ಅವರು ಅದೃಶ್ಯ ಸ್ಥಾನದಿಂದ ಇಲ್ಲಿಗೆ ಬಂದು ಪ್ರತ್ಯಕ್ಷರಾಗಿರ್ತಕ್ಕಂಥದ್ದು ಇನ್ನು ಮುಂದೆ ಕನ್ನಡಿಗರಿಗೆ ಪ್ರತ್ಯಕ್ಷ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತ ಹೇಳಕ್ ಬಯಸ್ತೀವಿ, ಮರುನಾಮಕರಣ ಮಾಡ್ಲಿಕ್ಕೆ ಬಯಸ್ತೀವಿ. ನಮ್ಮ ಮತ್ತು ಶ್ರೀಗಳ ಮಧ್ಯೆ ಎಲ್ಲ ಅತಿಥಿಗಳನ್ನು ಸತ್ಕರಿಸೋ ರೀತಿಯಲ್ಲಿ ನಾವು ಅವರನ್ನು ಸತ್ಕರಿಸ್ಲಿಕ್ಕೆ ಹೋದಾಗ ನಿಮಗೆ ಹಾಗೆ ಊಹೆ ಮಾಡಿರ್ಬೋದೇನೋ, ಅವರು ಹಾರ ಸ್ವೀಕರಿಸಲಿಲ್ಲ, ಶಾಲು ಸ್ವೀಕರಿಸಲಿಲ್ಲ. ಅದಕ್ಕೆ ಅವ್ರು ಕೊಟ್ಟ ಉತ್ತರ ಅಂದರೆ, ಯಾವುದೇ ಮಠಕ್ಕೆ ಹೋಗಲಿ, ಯಾವುದೇ ಗುರುಮಠಕ್ಕೆ ಹೋಗಲಿ, ಸನ್ಯಾಸಿಗಳ ಹತ್ರ ಹೋಗಲಿ, ನಾನು ಅವರಿಂದ ಏನೂ ಪಡೆಯಲ್ಲ ಅನ್ನೋ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ನಮ್ಮ ವಾದ ಅವ್ರ ಮುಂದಿದ್ದಿದ್ದು ಅಂದರೆ, ಮಗಳು ತಾಯಿ ಮನೆಗೆ ಬಂದರೆ ತಾಯಿ ಕೊಡ್ತಕ್ಕಂಥ ಉಡುಗೊರೆಯನ್ನು ಮಗಳು ತಗೊಳ್ತಾಳೋ ಇಲ್ಲೋ ಅಂತ ಕೇಳಿದ್ವಿ. ಆದರೆ ಅವರು ಬಯಸಿ ತಗೊ ತಗೊಂಡಿದ್ದು ಕೇವಲ ಪುಸ್ತಕಗಳು, ಮತ್ತು ಇದನ್ನು ಯಾವುದೂ ತಗೊಳ್ಳಿಲ್ಲ. ನಾನು ಕಾಣಿಕೆಯನ್ನು ಸ್ವೀಕರಿಸಲ್ಲ, ಶಾಲನ್ನು ಸ್ವೀಕರಿಸಲ್ಲ ಅಂತ ಅವರ ಒಂದು ನಿರ್ಧಾರವನ್ನು ನಾವು ಗೌರವಿಸಲೇಬೇಕು. ಪ್ರತಿಯೊಬ್ಬರಿಗೂ ತಮ್ಮದೇ ಆದಂಥ ಸಿದ್ಧಾಂತಗಳಿರ್ತವೆ. ಆ ಸಿದ್ಧಾಂತಗಳನ್ನು ನಾವು ಗೌರವಿಸಬೇಕು. ಇಬ್ಬರು ಇರುವರು ಸಹ ಸ್ವಾಮಿಗಳಾದ ಮೇಲೂ ಸಹ ಕೃಷಿ ಕಾಯಕದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿರ್ತಕ್ಕಂಥ ಶ್ರೀಗಳವರು. ಇಲ್ಲಿ ನೀವು ರೈತರಿದ್ದೀರಿ. ಈ ವೇದಿಕೆ ಮೇಲೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಗ್ರಿಕಲ್ಚರ್ ಪ್ರೊಫೆಸರ್ ಆಗಿರ್ತಕ್ಕಂಥವರು ಬಂದೋಗಿದ್ದಾರೆ.
ನೀವು ಭೂಮಿಯಲ್ಲಿ ಉತ್ತು ಬಿತ್ತು ಬೆಳೆಯರು, ಅವರು ಓದಿ ಅದರ ಬಗ್ಗೆ ಅನುಸಂಧಾನ ಮಾಡೋರು. ವ್ಯತ್ಯಾಸ ಇದೆ ಅಲ್ಲ? ಅವರು ಕೃಷಿಕ ಕೃಷಿ ಇದರಲ್ಲಿ. ಹಾಗೆ ಮೂವರು ಗುರುಗಳೇನಿದ್ದೀವಿ, ಇದರಲ್ಲಿ ನಿಜವಾದ ಕೃಷಿಕ ಸ್ವಾನುಭವ ಉಳ್ಳವರು ಅಂದರೆ ನಮ್ಮ ಎಡಭಾಗದಲ್ಲಿರ್ತಕ್ಕಂಥ ಇರುವರು ಗುರುಗಳು. ನಾವು ಯೂನಿವರ್ಸಿಟಿಲಿ ಹೋಗಿರ್ದು ಓದಿರ್ತಕ್ಕಂಥ ಅಗ್ರಿಕಲ್ಚರ್ ಪ್ರೊಫೆಸರ್ ಇದ್ದಂಗೆ ಅನ್ಬೋದೇನೋ. ಅವರಿಗಿರುವ ಕೃಷಿ ಕಾಯಕದ ಬಗ್ಗೆ ಇರತಕ್ಕಂಥ ಸ್ವಾನುಭವ, ಆನಂದ ಬಹಳ ಮೆಚ್ಚಬೇಕಾದಂಥದ್ದು. ಅವರು ಆ ಮಾತನಾಡುವಾಗ ನಮಗೆ ನೆನಪಾಗಿದ್ದು ನಿನ್ನೆ ನಡೆದ ಇದೇ ಹಗಲೊತ್ತು ನಡೆದಂಥ ಈ ಭಾಗದಲ್ಲಿ ಹಗ್ಗ ಜಗ್ಗಾಟ. ನಿಮಗೆ ಆಶ್ಚರ್ಯ ಆಗ್ಬೋದೇನೋ, ಶ್ರೀಗಳ ಮಾತಿಗೂ ಈ ಹಗ್ಗ ಜಗ್ಗಾಟಕ್ಕೂ ಏನು ಸಂಬಂಧ ಅಂತ. ಈ ಹಗ್ಗ ಜಗ್ಗಾಟದ ನಿನ್ನೆ ನಡೆದ ಹಗ್ಗ ಜಗ್ಗಾಟದಲ್ಲಿ ಎಡಭಾಗದಲ್ಲಿ, ನಮ್ಮ ಎಡಭಾಗದಲ್ಲಿ ನಿಂತವರು ಕೃಷಿಕರು, ಹಂಪನೂರು ಗ್ರಾಮಸ್ಥರು, ಎಲ್ಲ ವಯಸ್ಸಾದಂಥ ಜನ ಬಹುಮಟ್ಟಿಗೆ. ಬಲಭಾಗದಲ್ಲಿ ಇದ್ದವರು ಭರಮಸಾಗರದ ಯುವಕರು. ಯಾರು ಗೆಲ್ಬೇಕು? ಯುವಕರು ಗೆಲ್ಬೇಕಲ್ವಾ? ಆದ್ರೆ ಹಂಪನಾಗ ಹಂಪನೂರಿನ ರೈತರು ಗೆದ್ರು, ಭರಮಸಾಗರದ ಯುವಕರಲ್ಲ. ಇದೇನ್ ತೋರಿಸುತ್ತೆ? ನಮ್ಮ ರೈತರಲ್ಲಿ ಎಂತಹ ತೋಳು ಬಲ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ. ವಯಸ್ಸಾಗಿರ್ಬೋದು, ಅವರಲ್ಲಿ ತೋಳು ಬಲ ಇದೆ, ಶಕ್ತಿ ಇದೆ, ಉಳುವ ಶಕ್ತಿ ಇದೆ. ನಮ್ಮನ್ನು ಸೋಲಿಸ್ಬಿಟ್ರು ಅಂತ ನಮ್ಮ ಯುವಕರು ಭರಮಸಾಗರದವರು ಯಾರು, ನಮ್ಮ ಸಮಿತಿಯವರು ಕೆಲವರು ಇದ್ರು ಅದರಲ್ಲಿ, ಅವ್ರು ಯಾರು ಕೂಡ ಎಲ್ಲರೂ ಖುಷಿ ಪಟ್ಟರೆ ಹೊರತು ನಮ್ಮನ್ನು ಮೀರಿಸ್ಬಿಟ್ರಲ್ಲ ಇವರು ಅಂತ ಯಾರು ಅಂದ್ಕೊಳ್ಳಿಲ್ಲ. ಇವತ್ತು ಬಹಳ ಒಳ್ಳೆಯ ವಿಷಯ, ನಿಮಗೆ ನೇರವಾಗಿ ನಿಮಗೆ ಸಂಬಂಧಪಟ್ಟಂಥ ವಿಷಯ. ಒಂದು ಕಾಲದಲ್ಲಿ ಈಗಲೂ ಕೂಡ ಉತ್ತರ ಕರ್ನಾಟಕದಲ್ಲಿ ಮನೆಯಲ್ಲಿ ಎರಡು ಭಾಗ ಇದೆ. ಒಳಗೆ ಹೋದ ತಕ್ಷಣವೇ ಮೊದಲು ಕಾಣ್ತಕ್ಕಂಥದ್ದೇ ದನಕರುಗಳು ಒಂದು ಭಾಗದಲ್ಲಿ. ಮೆಟ್ಲು ಹತ್ತಿ ಹೋದರೆ ವಾಸದ ಮನೆ. ಈಗಲೂ ಉತ್ತರ ಕರ್ನಾಟಕದಲ್ಲಿ ಅಲ್ಲಿ ಮನುಷ್ಯರು, ಕೃಷಿಕರು ಮತ್ತು ಅವರಿಗೆ ನೆರವಾದಂಥ ದನಕರುಗಳು ಸಮಾನ ಒಂದು ಸ್ಥಿತಿಯಲ್ಲಿ ಅಲ್ಲಿದೆ. ಅವುಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅವರು. ಇನ್ನು ಈ ಹಳೆ ಮೈಸೂರು ಈ ಕಡೆ ಬಂದ್ಬಿಟ್ರೆ ಮನೆ ಮುಂದಿರುತ್ತೆ, ಹಿಂದ್ಗಡೆ ಏನಂತೀರ ಅದಕ್ಕೆ? ದನದ ಕೊಟ್ಟಿಗೆ, ಅದು ದನ ಅಂತೀರಿ. ಆದರೂ ಗೌರವ ಇದೆ ದನಕರುಗಳ ಮೇಲೆ. ಆದರೆ ಕಾಲ ಬದಲಾವಣೆ ಆದಂತೆ ಈಗ ಈ ಭಾಗದಲ್ಲಿ ವಾಸದ ಮನೆಯ ಒಳಗೆ ದನಕರುಗಳಿಲ್ಲ, ಎಲ್ಲ ಗ್ಯಾರೇಜ್ಗಳಿದಾವೆ. ಯಾವ ಗ್ಯಾರೇಜು?
ಎಂಥ ಗ್ಯಾರೇಜ್? ಕಾರ್ ಗ್ಯಾರೇಜು ಮತ್ತು ಟ್ರ್ಯಾಕ್ಟರ್ ಗ್ಯಾರೇಜು. ಅವ್ಯಾವು ಸಗಣಿ ಹಾಕಲ್ಲ. ಅವು ಸಗಣಿ ಹಾಕ್ತಾವ? ಫಲವತ್ತಾದ ನಿಮ್ಮ ಭೂಮಿಗೆ ಬೇಕಾದಂಥ ಫಲವತ್ತಾದಂಥ ಗೊಬ್ಬರ ಕೊಡ್ತಾವ? ಇಲ್ಲ. ಈ ವಾತಾವರಣವನ್ನು ಕಲುಷಿತಗೊಳಿಸ್ತಕ್ಕಂಥ ವಿಷಗಾಳಿಯನ್ನು ಅವು ಬಿಡ್ತವೆ, ಹೊರ ಬಿಡ್ತವೆ. ಮನುಷ್ಯ ಪ್ರಾಚೀನ ಕಾಲದಲ್ಲಿ ಇದ್ದಂತಹ ಒಂದು ಏನು ಒಂದು ವಾತಾವರಣ ಇತ್ತು, ನಿರ್ಮಲವಾದ ವಾತಾವರಣ, ಅದು ಹಾಗೆಯೇ ಅದು ಕಲುಷಿತವಾಗ್ತಾ ಹೋಗ್ತಾ ಇದೆ ಮನುಷ್ಯನ ಸ್ವಾರ್ಥತೆಯಿಂದ. ಈಗ ನೀವು ದನಕರುಗಳು ಬಳಸ್ತಾ ಇದ್ದ ಕಾಲದಲ್ಲಿ, ಅಥವಾ ಈಗಲೂ ಯಾರು ದನಕರುಗಳು ಬಳಸ್ತೀರೋ, ಉಳುಮೆ ಮಾಡುವಾಗ ಏನಾದರೂ ಅಲ್ಲಿ ಹುಟ್ಟಿದ್ರೆ, ಜೋಳನೋ ಅಥವಾ ರಾಗಿನೋ ಹುಟ್ಟಿದ್ರೆ ಎಡೆಕುಂಟೆ ಹೊಡೆಯುವಾಗ ಏನು ಮಾಡ್ತೀರಿ? ದನಕರು ಇವು ಎತ್ತುಗಳು ಅವು ತಿಂದಂಗಿರಲಿ ಅಂತೇಳಿ ಮುಖಕ್ಕೆ ಅವು ಬಾಯಿ ಕುಕ್ಕೆ ಹಾಕ್ತೀರಿ. ಬಾಕಿಕೆ ಅಂತಾರೆ ಇಲ್ಲಿ, ಬಾಯಿ ಕುಕ್ಕೆ ಅಂತೀರಿ. ಉತ್ತರ ಕರ್ನಾಟಕದಲ್ಲಿ ಏನಾದರೂ ಗೊತ್ತಿಲ್ಲ, ಚಿಕ್ಕ ಬಾಯಿ ಕುಕ್ಕೆ. ಪ್ರಕೃತಿ ನೀವು ಮಾಡ್ತಕ್ಕಂಥ ಅನ್ಯಾಯಕ್ಕೆ ಸಿಟ್ಟಿಗೆದ್ದು ನಿಮಗೆ ಬಾಯಿ ಕುಕ್ಕೆ ಹಾಕಿದ ಕಾಲ ಯಾವ್ದು ಗೊತ್ತಾ? ಯಾವುದದು? ಕೊರೋನಾ. ನಿಮ್ಮ ಮೇಲೆ ಸಿಟ್ಟಿಗೆದ್ದು ಬಾಯಿ ಕುಕ್ಕೆ ಹಾಕಿದ್ದು ಕೊರೋನಾ. ಮನೆ ಒಳಗೆ ಕೂಡ ಹಾಕಿದ್ದು ಕೊರೋನಾ. ದನಕರುಗಳಿಗೆ ಬಾಯಿ ಕುಕ್ಕೆ ಇತ್ತ? ಅದೇನು ಇತ್ತಲ್ಲಿ ಬಳಸ್ತಿದ್ರಲ್ಲ, ಏನದು? ಮಾಸ್ಕ್. ದನಕರುಗಳಿಗೆ ಮಾಸ್ಕ್ ಇರಲಿಲ್ಲ. ನಮ್ಮ Sirigere ಯಲ್ಲಿ ಒಬ್ಬರ ರೈತ, ಅವನಿಗೆ ಎಲ್ಲ ಕಡೆ ಇದ್ದಾಗ ಕೊರೋನಾ ಬಂದಿತ್ತು. ಅವನೇನು ಮಾಡಿದ, ಆಸ್ಪತ್ರೆಗೆ ಹೋಗಲಿಲ್ಲ ಅವನು. ಎಲ್ಲಿದೆಯಪ್ಪ, ಏನೋ ನಿನಗೇನೋ ಕೊರೋನಾ ಬಂದಿದೆಯಂತಲೋ ಏನೋ ಅಂತ ಕೇಳಿದ್ವಿ ರಾತ್ರಿ ಹನ್ನೊಂದು ಗಂಟೆಗೆ. ಇಲ್ಲ ಬುದ್ಧಿ, ನಾನು ಭಾಳ ಚೆನ್ನಾಗಿದ್ದೀನಿ, ಎಲ್ಲದೆಯೋ ಅಂದರೆ ದನದ ಕೊಟ್ಟೆಗೆ ದನಗಳ ಜೊತೆಗೆ ಮನೆ ಕಂಡಿದ್ರಿ ಅಂತ ಹೇಳ್ದೆ. ಅವನಿಗೆ ಕೊರೋನಾ ಬರ್ ಹೋಗ್ಬಿಡ್ತು, ಅವನಿಗೆ ಕೊರೋನಾ ಬರಲಿಲ್ಲ. ಅವನಿಗೆ ಯಾವ ಇಂಜೆಕ್ಷನ್ ಕೊಡಿಸೋ ಪ್ರಮೇಯನೂ ಬರಲಿಲ್ಲ. ಇವತ್ತು ರೈತ ಪ್ರಕೃತಿಗೆ ಬಹಳ ಹತ್ರ. ಇಬ್ರು ಮಕ್ಕಳಿದ್ದಾರೆ ಅಂತಂದ್ರೆ ಓದೋ ಹುಡುಗನ್ನೇ ಒಂಥರ ನೋಡ್ತಾಳೆ ತಾಯಿ, ಮನೆಗೆ ವ್ಯವಸಾಯ ದನಕರ ವ್ಯವಸಾಯ ಮಾಡ್ತಾರೆ ಹುಡುಗನ್ನೇ ಒಂಥರ ನೋಡ್ತಾಳೆ. ನಮ್ಮ ಹಾಸ್ಟೆಲಲ್ಲಿ ನೋಡಿದ್ದೀವಿ Sirigere ಯಲ್ಲಿ, ಊರಿಗೆ ಹೋಗಿ ಬಂದ ಮಗ ಅಂತ ಹೇಳಿದ್ರೆ ಏನು ಲಾಡುಂಡೆ, ಚಕ್ಲಿ, ಕೋಡುಬಳೆ ಏನೇನೋ ಮಾಡಿಕೊಟ್ಟಿರ್ತಾಳೆ. ಆದ್ರೂ ಬೇಸಾಯ ಹೊಡೆ ಹುಡುಗನಿಗೆ ಬರೀ ಮುದ್ದೆ, ಮುದ್ದೆ ಸಾರು ಅಷ್ಟೇ. ಅದು ನಿಜವಾಗಿ ಸಾಕನೇ ಅವನು, ಮುದ್ದೆ ತಿನ್ನೋನು.
ಅವನೇ ತಾಯಿ, ತಂದೆ ತಾಯಿ ಅಂದ್ರೆ ಸಾಕನು. ಪೇಟೆಗೆ ಹೋದರು ಅವರೆಲ್ಲ ಕೇಳೋದು ಏನ ಹಿಸ್ಸೆ ಕೇಳೋರು ಅವರು. ಹೀಗಂತ ಹೇಳಿ ಎಲ್ಲರೂ ನಾವು ಅಣಗಿಸ್ತೀವಿ ಅಂತ ತಿಳ್ಕೊಬೇಡಿ, ಅವರಲ್ಲೂ ಯೋಗ್ಯರಿದ್ದಾರೆ. ಅದೆಲ್ಲ ಅವರವರ ಬಾಲ್ಯ ಸಂಸ್ಕಾರದಿಂದ ಬರುತ್ತೆ. ಬಹಳ ಅದ್ಭುತವಾಗಿ ಎಲ್ಲರೂ ಮಾತನಾಡಿದರು. ನಮ್ಮ ಬಲಭಾಗದಲ್ಲಿರ್ತಕ್ಕಂಥ ರಾಜೇಂದ್ರ ಸಿಂಗ್ ಏನಿದ್ದಾರೆ, ಇವರನ್ನು ವಾಟರ್ಮನ್ ಅಂತ ಕರೀತಾರೆ ಪ್ರಪಂಚದಲ್ಲಿ. ಅವರಿಗೆ ಮ್ಯಾಗ್ಸೆಸೆ ಅಂತಾರಾಷ್ಟ್ರೀಯ ಮ್ಯಾಗ್ಸೆಸೆ ಅವಾರ್ಡ್ ಬಂದಿದೆ, ಜಲಪುರುಷ ಜಲಪುರುಷ ಅಂತ ಹೇಳಿ. ಅವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಉತ್ತರ ಪ್ರದೇಶದಿಂದ ರಾಜಸ್ಥಾನಕ್ಕೆ ಬರ್ತಾರೆ ಓದಲಿಕ್ಕೆ ಅಂತ ಹೇಳಿ. ಅವ್ರ ಮೇಲೆ ಇದೇನು ಪರಿಣಾಮ ಆಗಿ ರೈತರ ಬಗ್ಗೆ ಅವರು ಕಾಳಜಿ ತಗೊಂಡು ಅಲ್ಲಿ ನಮಗೂ ಅವ್ರಿಗೂ ಈಗ ನಾವೇನು ಇಲ್ಲಿ ನೀರು ತುಂಬಿಸಿದೀವಿ ಭರಮಸಾಗರದ ಕೆರೆಗೆ, ಇನ್ನು ಅನೇಕ ಕೆ ನೂರಾರು ಕೆರೆಗಳಿಗೆ, ಇದಕ್ಕೆಲ್ಲ ಪ್ರೇರಣೆ ಶಕ್ತಿ ಅಂದರೆ ನಮ್ಮ ಇಲ್ಲಿ ಬಂದಿರತಕ್ಕಂಥ ರಾಜೇಂದ್ರ ಸಿಂಗ್ರವರು ನಮಗೆ. ಅವರು ನಾವು ತುಂಗಭದ್ರಾ ನದಿಯಿಂದ ನೀರನ್ನು ಲಿಫ್ಟ್ ಮಾಡಿ ಭರಮಸಾಗರ ಮತ್ತಿತರ ಕೆರೆಗಳಿಗೆ ತುಂಬಿಸಿದ್ರೆ, ಅವರು ಬತ್ತಿ ಹೋದಂಥ ನದಿಗಳಿಗೆ ನೀರು ತುಂಬಾಗ ಮಾಡಿ ನೀರು ನದಿಗಳು ಹರಿಯಂಗೆ ಮಾಡಿದ್ದಾರೆ ಅವರು. ಯಾವುದು ದೊಡ್ಡದು ಹೇಳಿ? ತುಂಗಭದ್ರೆಯಿಂದ ನೀರನ್ನ ಲಿಫ್ಟ್ ಮಾಡಿ ಭರಮಸಾಗರ ಕೆರೆಗೆ ತುಂಬಿಸೋದು, ಬತ್ತಿ ಹೋದಂಥ ನದಿಗೆ ಮಳೆ ನೀರನ್ನು ತುಂಬಿಸಿ ಇಂಗಿಸಿ ಹರಿಯಂಗೆ ಮಾಡೋದು ಯಾವ್ದು ದೊಡ್ಡದು ಹೇಳಿ? ಅದೇ ದೊಡ್ಡ ತಾನೆ. ನಾವಲ್ಲ ನಿಜವಾದ ಭಗೀರಥರು. ನಿಜವಾದ ಭಗೀರಥರು ಅಂದರೆ ರಾಜೇಂದ್ರ ಸಿಂಗ್ರವರು, ರಾಜಸ್ಥಾನದವರು. ಭಾಳ ಆವೇಶದಲ್ಲಿ ಮಾತಾಡಿದ್ರು, ನಿಮಗೆ ಅಷ್ಟಾಗಿ ಆ ಮಾತುಗಳು ಹಿಂದಿಯಲ್ಲಿ ಅರ್ಥವಾಗಲಿಲ್ಲ. ನಾವಿಲ್ಲಿ ಬಂದು ಕೂತ್ಕೊಂಡು ಕೂಡಲೇ ಕೇಳಿದ್ವಿ, ಆಪ್ ಚುನಾವ್ ಲಡ್ನ ನಹಿ ಚಾತೆ ಹೈ ಕ್ಯಾ ಅಂತಂದ, ಚುನಾವ್ ನಹಿ ಲಡೆ ಹೈ ಕ್ಯಾ ಅಂತ, ಚುನಾವಣೆ ನಿಂತ್ಕೊಳ್ಳಿಲ್ವ, ತಾವು ನಿಂತ್ಕೊಳ್ಳೋಕೆ ಮನಸ್ಸು ಮಾಡಲಿಲ್ವಾ ಅಂತ ಕೇಳಿದ್ವಿ. ಮೈ ಚುನಾವಣೆ ಮೇ ಲಡ್ನೆ ಕೆ ಲಿಯೇ ಮುಝೆ ಕ್ಯಾ ಥೇ ವೋ Loknayak J P Narayan, Lok Jayaprakash Narayan ಮುझे सुझाव दिए थे, लेकिन मैं चुनाव लड़ना नहीं चाहता।
Lok Nayak Jayaprakash.
लेकिन ये जो राजकीय नेता लोग जो हैं उनके साथ मैं लड़ना चाहूँगा ಅಂತ ಹೇಳಿದ್ರು. ಹಂಗಂದ್ರೆ ನಾನು ಚುನಾವಣೆ ನಿಂತ್ಕೊಂಡು ಶಾಸಕನಾಗಬೇಕು, ಎಂ ಪಿ ಆಗಬೇಕು ಅಂತ ನಾನು ಜೆ ಪಿ ನಾರಾಯಣ, ಜಯಪ್ರಕಾಶ್ ನಾರಾಯಣ ಅವರು ಹೇಳಿದ್ರು, ನಾನು ಕೇಳಲಿಲ್ಲ. ಆದರೆ ಚುನಾವಣೆ ನಿಂತು ಗೆದ್ದು ಬರ್ತಾರಲ್ಲ ರಾಜಕಾರಣಿಗಳು, ಅವ್ರ ಜೊತೆ ಲಡಾಯಿ ಮಾಡಬೇಕು, ಯುದ್ಧ ಮಾಡಬೇಕು ಅಂತ ನಾನು ಬಯಸಿದ್ದೆ ಅಂತ ಹೇಳ್ತಾರೆ.
ಅವರು ನೀರು ತುಂಬಿಸುವ ಮಳೆ ನೀರು, ಅವ್ರದೊಂದು ಮಾತಿದೆ, ಅದನ್ನು ಅವರು ನಿಮಗೆ ಗೊತ್ತಿಲ್ಲ, ನಾವು ಹೇಳ್ತೀವಿ. ಅವರು ಅವರು ನಮಗೆ ಹೇಳಿದ್ದು. ನಮಗೆ ಹೇಗೆ ಅವರ ಆತ್ಮೀಯ ಸಂಬಂಧ ಬೆಳೀತು ಅಂದರೆ, ಅವ್ರು ಹೇಗೆ ಏನು ಮಾಡಿದ್ದಾರೆ ಅಂತ ನೋಡಬೇಕು ಅಂತಲೇ ನಾವು ರಾಜಸ್ಥಾನಕ್ಕೆ ಹೋಗಿದ್ವಿ ಭಾಳ ವರ್ಷಗಳ ಹಿಂದೆ. ಕರಿ ಬಿ ಸಾಲ್ ಪಹಲೆ ಶಾದ್ ಬಿ ಸಾಲ್ ಪಹಲೆ ನಮ್ಮನ್ನು ಅವರು ಅವರ ಅಲ್ಲೊಂದು ತರುಣ ಸಂಘ ಅಂತ ಸ್ಥಾಪನೆ ಮಾಡಿದ್ದಾರೆ, ಭಾರತ್ ತರುಣ ಸಂಘ ಅಂತ ಹೇಳಿ. ಹಳ್ಳಿ ಹಳ್ಳಿಗಳಿಗೆ ತರುಣ ಭಾರತ್ ಸಂಘ. ಅವ್ರು ಎಲ್ಲೆಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಗುಡ್ಡ ಬೆಟ್ಟಗಳಿದಾವಲ್ಲ, ಮಳೆ ನೀರು ಗುಡ್ಡ ಬೆಟ್ಟಕ್ಕೆ ಬೀಳುತ್ತೆ ಹೌದೇ ಇಲ್ಲ, ಅಲ್ಲಿಂದ ಹರಿದು ಬರುತ್ತೆ ಹೌದೇ ಇಲ್ಲ. ಎಲ್ಲೆಲ್ಲಿ ಕಣಿವೆಗಳಿದಾವೋ ಅಲ್ಲಲ್ಲಿ ಅವರು ಒಂದು ಚೆಕ್ ಡ್ಯಾಮ್ಗಳನ್ನು ಮಾಡಿದ್ದಾರೆ. ಅದಕ್ಕೆ ಜೋಹಡ್ ಅಂತ ಕರೀತಾರೆ. ಚೆಕ್ ಡ್ಯಾಮ್ ಅಲ್ಲ, ಹಿಂದೆ ಒಳಗೆ ಜೋಹಡ್ ಅಂತ ಕರೀತಾರೆ. ಆ ಬೆಟ್ಟದ ತಪ್ಪಲಿನಲ್ಲಿ ಅಡ್ಡ ಗೋಡೆಯನ್ನು ಕಟ್ಟಿದ್ದು ಯಾವುದೇ ಸರ್ಕಾರದಿಂದ ಅಲ್ಲ. ನಾವು ಇದನ್ನು ಮಾಡಿಸಿರೋದಾದ್ರೂ ಕೂಡ ನಾವು ಕರ್ನಾಟಕ ಸರ್ಕಾರದ ಹಣದಿಂದ ಮಾಡಿಸಿದ್ದು, ಮಠದಿಂದ ಏನಲ್ಲ. ಆದ್ರೆ ಅವ್ರು ಮಾಡಿದ್ದು ರೈತರನ್ನೆಲ್ಲ ಸಂಘಟನೆ ಮಾಡಿ ಅವರು ಆ ಜೋಹಡ್ಗಳನ್ನು ನಿರ್ಮಾಣ ಮಾಡಿದರು. ಸ್ವತಃ ಕರ್ಕೊಂಡು ಹೋದ್ರು ನಮಗೆ ಬೆಟ್ಟದ ಎತ್ತರಕ್ಕೆ. ಅಲ್ಲಿ ಹೋದ ಹತ್ತು ಗಂಟೆ ಹತ್ತು ಗಂಟೆ ಅವ್ರ ಜೊತೆ ಹೋದ್ವಿ. ಅಲ್ಲಲ್ಲಲ್ಲಿ ಕೆಲವು ದೊಡ್ಡ ಕಲ್ಲು ಬಂಡೆಗಳಿದ್ವು, ನಮಗೆ ತೋರಿಸಿದ್ರು. ದೇಖಿಯೇ ಯಹಾಂ ಪರ್ ಸಿಮೆಂಟ್ ಕಾ ನಿಶಾನ ಹೈ ಅಂದರೆ ರೈತರು ಹೆಗಲ ಮೇಲೆ ಸಿಮೆಂಟ್ ಚೀಲ ಹೊತ್ಕೊಂಡು ಹೋಗಿದ್ರಲ್ಲ, ಅಲ್ಲಿ ಸ್ವಲ್ಪ ಸಿಮೆಂಟಿನ ಒಂದು ಏನು ಕಲೆ ಇತ್ತು. ಅದು ನೋಡಿದಾಗ ನಮಗೆ ಅನಿಸ್ತು, ಹೇಳಿದ್ವಿ ರಾಜೇಂದ್ರ ಸಿಂಗ್ ಅವರಿಗೆ, ಏ ಸಿಮೆಂಟ್ ಕಾ ನಶ್ ये क्या ये निशाना नहीं है, ये हमारे किसान लोग जो है उनके पसीने का निशाना है ಅಂತ ಹೇಳಿದ್ವಿ ನಾವು. ನಿಮಗೆ ಅರ್ಥ ಆಗಲಿಲ್ಲ, ಇದು ಸಿಮೆಂಟಿನ ಕಲೆ ಅಲ್ಲ, ನಿಮ್ಮ ಈ ಭಾಗದ ರೈತರು ನಿಮ್ಮ ಮಾರ್ಗದರ್ಶನದಲ್ಲಿ ಹೊತ್ಕೊಂಡು ಹೋದ್ರಲ್ಲ ಸಿಮೆಂಟನ್ನು, ಅವರು ಸ್ವಲ್ಪ ಆಯಾಸ ಆಗಿ ಬಳಲಿ ಅದ್ರ ಮೇಲೆ ಇಡ್ಸಿರ್ತಾರೆ, ಹತ್ತಬೇಕಲ್ಲ ಮೇಲಕ್ಕೆ. ಆದ್ರಿಂದ ರೈತರ ಬೆವರಿನ ಗುರುತು ಇಲ್ಲಿದೆಯೇ ಹೊರತು ಇದು ಸಿಮೆಂಟ್ ಗುರುತಲ್ಲ ಅಂತ ಹೇಳಿದ್ವಿ. ಅಲ್ಲಿ ನೋಡಿದ್ವಿ ಮಕ್ಕಳು ಆ ಬೆಟ್ಟದ ತಪ್ಪಲಿನಲ್ಲಿ ಈಗಲೂ ಕಣ್ಣಿಗೆ ಕಟ್ಟಿದಂಗಿದೆ. ಅಭಿ ಭಿ ಹಮ್ ಹಮೇ ಸ್ಮರಣ್ ಮೇ ಹೈ, ಬಚ್ಚೆ ಜೋ ಹೈ ಪಾನಿ ಕೆ ಏನೋ खूब कूद कूदते थे, ಜೈಸೆ ಛಲಾಂಗ್ ಲಗಾತೆ थे.
वो पानी में छलांग लगाते थे।
ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಇದಿರುತ್ತಲ್ಲ, ಎಂಥದ್ದು ಸ್ಪ್ರಿಂಗ್ ಬೋರ್ಡ್ ಅಂತ ಇರ್ತದಲ್ಲ, ಆ ತರಹ ಅಲ್ಲಿರ್ತಕ್ಕಂಥ ಮಕ್ಕಳು ನೀರಿಗೆ ಜಿಗಿತಾ ಇದ್ರು. ಎಷ್ಟು ಖುಷಿ ಸಂಭ್ರಮ. ಕೆಳಭಾಗದಲ್ಲಿ ಒಂದು ಬಾವಿ ಇತ್ತು. ಬಾವಿ ಆ ಬಾವಿಯ ನೀರನ್ನ ಯಾವ ರೈತನೂ ಬಳಸ್ಕೂಡ್ದು ಅಂತ ಸರ್ಕಾರ ಆದೇಶ ಮಾಡಲಿಲ್ಲ, ಸ್ವತಃ ರಾಜೇಂದ್ರ ಸಿಂಗ್ ಅವರು ಆದೇಶ ಮಾಡಿದ್ರು. ನೀರು ಎಳೆಯಂಗಿಲ್ಲ ನೀವು ಇಲ್ಲಿಂದ, ಇದು ಹಾಗೆ ಇರಬೇಕಿದು. ಸರ್ಕಾರ ಆದೇಶ ಮಾಡಿದ್ರೆ ಕೇಳ್ತಿದ್ರ ರೈತರು? ಅವರು ಶಾಸಕರು ಅಲ್ಲ, ಎಮ್ ಎಲ್ ಎ ಅಲ್ಲ, ಎಂ ಪಿನೂ ಅಲ್ಲ, ಏನೂ ಅಲ್ಲ. ಅವ್ರ ಬಗ್ಗೆ ಎಷ್ಟು ಅಲ್ಲಿ ರೈತರಿಗೆ ಒಂದು ಅವ್ರ ಮಾತಿಗೆ ಬೆಲೆ ಕೊಡ್ತಾ ಇದ್ರು ಅಂದ್ರೆ, ಅವ್ರೇನಾದ್ರೂ ಆದೇಶ ಮಾಡಿದ್ರೆ ಅದು ಅವರು ಅದನ್ನು ಶಿರಸಾ ಪಾಲಿಸ್ತಾ ಇದ್ರು. ಒಂದು ಬಾವಿಯ ಪಕ್ಕದಲ್ಲಿ ನಮ್ಮನ್ನು ಕೂರಿಸ್ಕೊಂಡು ಅಲ್ಲಿಯ ರೈತರಿಂದ ನಮಗೆ ಹಾರ ತುರಾಯಿ ಕೊಡಿಸಿದ್ರು. ಬಹಳ ಸಂತೋಷ ಆಯ್ತು. ಈಗಲೂ ಅದು ಪता नहीं कौन सा जगह हम जानते नहीं है, लेकिन वहाँ पर एक शिला शासन भी आप लगाए हैं हमारे नाम से।
जी जी,
ನಮ್ಮ ಹೆಸರಿನಲ್ಲಿ ಅದನ್ನು ಉದ್ಘಾಟನೆ ಮಾಡಿಸಿ वो एक ಗಾಂವ್ ಮೇ, ಒಂದು ಹಳ್ಳಿಯಲ್ಲಿ ನಮ್ಮ ಹೆಸರಿನ ಒಂದು ಶಿಲಾಶಾಸನವನ್ನು ಬರೆಸಿ ಹಾಕಿದ್ದಾರೆ.
गांव में
ಇದನ್ನ Sirigere ಗುರುಗಳು, ತರಳಬಾಳು ಗುರುಗಳು ಬಂದು ಇದು ಉದ್ಘಾಟನೆ ಮಾಡಿದ್ರು ಅಂತ. ಹೀಗಾಗಿ ಅವರಿಂದ ನಾವು ಪ್ರೇರಣೆಯನ್ನು ನಾವು ಪಡೆದಿದ್ದು. ಆ ಜೋಹಡ್ ಇದೆಲ್ಲ ಮಾಡ ಅನೇಕ ಕೆರೆಗಳನ್ನು ತುಂಬಿಸಿದ ಮೇಲೆ ಆ ಸುದ್ದಿ ರಾಷ್ಟ್ರಪತಿಯವರಿಗೆ ಹೋತು. ಅಂದಿನ ರಾಷ್ಟ್ರಪತಿ ವೆಂಕಟರಾಮನ್ ಇವರಿಗೆ ಒಂದು ದೊಡ್ಡ ಬಹುಮಾನವನ್ನ ನಗದು ರೂಪದಲ್ಲಿ, ಆಗಿನ ಕಾಲದಲ್ಲಿ ಬಹಳ ಹಿಂದೆ, ಮೇ ಬಿ ಪತಾ ನಹೀ ಏಯ್ಟಿ ಮೇ ಏಯ್ಟಿ ಮೇ ಏಯ್ಟಿ ಫೈವ್ ಮೇ ಏಯ್ಟಿ ಸಿಕ್ಸ್ ಮೇ ಪತಾ ನಹೀ, ರಾಷ್ಟ್ರಪತಿ ಭವನ ರಾಷ್ಟ್ರಪತಿ ಭವನದಿಂದ ಒಂದು ಪತ್ರ ಬರುತ್ತೆ ಇವರಿಗೆ, ನಿಮಗೆ ಇಂತಹ ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ, ನೀವು ರಾಷ್ಟ್ರಪತಿ ಭವನಕ್ಕೆ ಬಂದು ಸ್ವೀಕರಿಸಬೇಕು ಅಂತ ಹೇಳಿ ಪತ್ರ ಬರುತ್ತೆ ಅವರಿಗೆ. ಇವರು ಬರೀತಾರೆ, ಇದು ನನ್ನೊಬ್ಬನಿಂದ ಆಗಿರೋ ಕೆಲಸ ಇಲ್ಲ, ಅದು ಅಲ್ಲ, ನಮ್ಮ ರೈತರೆಲ್ಲರೂ ಸೇರಿ ಅವರ ಮೆಹನತ್ನಿಂದ ಅವರ ಪರಿಶ್ರಮದಿಂದ ಆಗಿರೋದು, ಆದ್ರಿಂದ ನಾನು ರಾಷ್ಟ್ರಪತಿ ಭವನಕ್ಕೆ ಬರೋಕ್ಕಾಗಲ್ಲ ಅಂತ ಬರೆದಾಕ್ತಾರೆ. ಮುಂದೇನಾಗುತ್ತೆ ಅಂದ್ರೆ, ಸ್ವತಃ ರಾಷ್ಟ್ರಪತಿ ವೆಂಕಟರಾಮನ್ ಅವರೇ ಅವರು ಇದ್ದ ಹಳ್ಳಿಗೆ ಹೋಗಿ ಬಹುಮಾನ ವಿತರಣೆ ಮಾಡಿ ಬರ್ತಾರೆ. ಯಾವ ದೊಡ್ಡದು ಹೇಳಿ, ರಾಷ್ಟ್ರಪತಿ ಭವನಕ್ಕೆ ಹೋಗಿ ಪದ್ಮಶ್ರೀ ಪದ್ಮಭೂಷಣ ಪ್ರಶಸ್ತಿ ಪಡೆಯೋದು, ಇದ್ದಲ್ಲಿಗೆ ರಾಷ್ಟ್ರಪತಿಗಳು ಬಂದು ಬಹುಮಾನ ವಿತರಣೆ ಮಾಡೋದು. ಭಾಷೆಯ ತೊಡಕಿನಿಂದ ಅವರ ಭಾವ ನಿಮಗೆ ಅರ್ಥ ಆಗಲಿಲ್ಲ. ಇನ್ನೊಂದು ಅವ್ರದ್ದು ಬಹಳ ಅಪರೂಪದ ಒಂದು ಮಾತಿದೆ. ಶ್ರೀಗಳು, ಕನ್ನೇರಿ ಮಠದ ಶ್ರೀಗಳು ಮಾತನಾಡುವಾಗ ನೆನಪಾಗ್ತದೆ ನಮಗೆ. ಆಕಾಶದಿಂದ ಏನ್ ನೀರು, ಮಳೆ ನೀರು ಬೀಳುತ್ತಲ್ಲ, ಅವ್ರು ಬಹಳ ಚೆನ್ನಾಗಿ ಹೇಳಿದ್ರು ಶ್ರೀಗಳು, ಆ ನಿಮ್ಮನ್ನು ನೋಡಿ ಹೆದರಿ ಓಡ ಹೋಗ್ಬಿಡುತ್ತೆ ಅದು ಅಂತ, ಓಡ ಹೋಗ್ಬಿಡುತ್ತೆ ಅಂತ. ಆದ್ರೆ ರಾಜೇಂದ್ರ ಸಿಂಗ್ ಅವರು ಆಗ ಹೇಳ್ತಾ ಬಂದಕ್ಕಂಥ ನೀರನ್ನ ನಿಂತ್ಕೊಳ್ಳೋ ಹಾಗೆ ಮಾಡು, ರುಕಾವ ಪಾನಿಕೋ ನೀಚೆ ಉತಾರೋ, ನಿಂತಿರ್ತಕ್ಕಂಥ ನೀರು ಕೆಳಗಿಳಿಯಂಗ್ ಮಾಡು. ಇದು ಅವರ ಸಿದ್ಧಾಂತ. ಅದು ಡಾರ್ವಿನ್ ಥಿಯರಿ, ಆ ಥಿಯರಿ, ಈ ಥಿಯರಿ ಅಂತ ಹೇಳ್ತೀರಲ್ಲ, ಇದು ರಾಜೇಂದ್ರ ಸಿಂಗ್ ರವರ ಸ್ವಾನುಭವದ ಥಿಯರಿ. ಓಡೋ ನೀರನ್ನ ತೆವಳಂಗ್ ಮಾಡು, ತೆವಳೋ ನೀರನ್ನ ನಿಲ್ಲಂಗ್ ಮಾಡು, ನಿಲ್ಲೋ ನಿಂತ ನೀರನ್ನ ಕೆಳಗೆ ಇಳಿ ಇಂಗ್ಸೋಂಗ್ ಮಾಡು. ಇದು ಅವರ ಥಿಯರಿ. ಅದನ್ನ ಕಾರ್ಯರೂಪಕ್ಕೆ ತಂದಿದ್ದಾರೆ, ಬರೀ ಥಿಯರಿ ಅಲ್ಲ.
ಇಷ್ಟು ಅದ್ಭುತ ಕಾರ್ಯವನ್ನು ಅವರು ಮಾಡಿದ್ದಾರೆ. ಒಟ್ಟು ಇದುವರೆಗೂ ನಾವು ಆಗ ಅವರು ಸುಮಾರು ಒಂದು ಎಂಟತ್ತು ನದಿಗಳನ್ನು ಹರಿಯಂಗೆ ಮಾಡಿದರು, ಬತ್ತಿ ಹೋದಂಥ ನದಿಗಳನ್ನ. ಅಬ್ ಕಿತ್ನೆ ನದಿಯ ಬಾರಿ ತೇಯಿಸ್ ಟ್ವೆಂಟಿ ತ್ರೀ ಇಪ್ಪತ್ತ್ಮೂರು ನದಿಗಳು ಮತ್ತೆ ಬತ್ತಿದ ನದಿಗಳು ಹರಿಯಂಗೆ ಮಾಡಿರ್ತಕ್ಕಂಥ ನಿಜವಾದ ಆಧುನಿಕ ಭಗೀರಥರು ರಾಜೇಂದ್ರ ಸಿಂಗ್ರವರು.
ನದಿಯ ಟ್ವೆಂಟಿ ತ್ರೀ
ಇನ್ನು ಬಹಳಷ್ಟು ಮಾತುಗಳು ನಾವು ಹೇಳೋದಿತ್ತು. ನಮಗೊಂದು ಭೀತಿ, ಇಲ್ಲಿಂದ ಹೋಗುವಾಗ ನೀವು ಸುಖವಾಗಿ ನಗ್ನಗ್ತಾ ಹೋಗ್ತೇವೆ, ಮನೆ ತಲುಪ್ತಿರೋ ಇಲ್ಲೋ ಅಂತ ಹೇಳಿ ನಾವು ನಿತ್ಯವೂ ಹೇಳ್ತಾ ಬಂದಿದ್ದೀವಿ. ಕೊನೆಯದಾಗ ಒಂದು ಮಾತು ಹೇಳ್ತೀವಿ, ಏನದು ಅಂತ ಹೇಳಿದರೆ, ಬಸವಣ್ಣನವರು ಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ: ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ ಅಂತ. ನೀವು ನೀರು ಕುಡಿಯೋದು ಬಾಯ ಕುಡಿತೀರಲ್ವಾ? ಆದರೆ ಮರದ ಬಾಯಿ ಯಾವುದು? ರೆಂಬೆ ಕೊಂಬೆಗಳಲ್ಲ. ಮರದ ಬಾಯಿ ಬೇರು. ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ ಅಂತ ಹೇಳಿ. ಬಹಳ ಅಪರೂಪದ ಮಾತಿದು. ಈ ಕೆಲಸ ಆಗಬೇಕಾಗಿದೆ ನಮ್ಮ ಸರ್ಕಾರಗಳಿಂದ ದೇಶದ ಉದ್ದಕ್ಕೂ ಸಹ. ಈ ದೇಶದ ಬೇರು, ಮರದ ಬೇರು ಯಾವುದು? ಕೆಳಗಿರುತ್ತೆ. ಇಡೀ ದೇಶದ ಬೆನ್ನೆಲುಬು ಬೆನ್ನೆಲುಬು ರೈತರು ಅಂತ ಹೇಳ್ತಾರೆ. ನಾವು ಹೇಳೋದು ಈ ದೇಶದ ಬೇರು ನಮ್ಮ ರೈತರು. ಬರೀ ಬೆನ್ನೆಲುಬಲ್ಲ, ಬೆನ್ನೆಲುಬೆ ಮುರಿಯಂಗ್ ಬರ್ತಾ ಇದಾವೆ ಕಾನೂನುಗಳು. ರೈತರ ಬೆನ್ನೆಲುಬು ಮುರಿಯಂಗ್ ಬರ್ತಾ ಇದ್ದಾವೆ. ಅದು ಈ ದೇಶದ ನಿಜವಾದ ಬೇರು ದೇಶದ ಜನರಿಗೆ ಅನ್ನ ನೀಡ್ತಕ್ಕಂಥ ರೈತರು. ಅವರಿಗೆ ನೀವು ನೀರು ಒದಗಿಸ್ಬೇಕಾದಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ಕು ಅಂತ ಇನ್ನೊಂದು ಇನ್ನೊಂದು ವಚನದಲ್ಲಿ ಹೇಳ್ತಾರೆ ಬಸವಣ್ಣವರು. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬಕ್ಕು, ಹರಿದು ಹೆದ್ದೊರೆಯು ಕೆರೆ ತುಂಬಿದಂತಯ್ಯ ಅಂತ. ದೇವರ ಅನುಗ್ರಹ ಆಯಿತು ಅಂದ್ರೆ ಸಂಪತ್ತು ಬೆನ್ನಿಂದೆ ಬರುತ್ತಂತೆ ಬಸವಣ್ಣವರು ಹೇಳೋದ್ ಪ್ರಕಾರ. ಹೇಗೆ ಬರುತ್ತೆ ಅಂದ್ರೆ ಮಳೆ ಸುರಿದು ಹಳ್ಳ ಕೊಳ್ಳಗಳು ಹರಿದು ಕೆರೆ ತುಂಬಿದ ಹಾಗೆ ಅಂತ. ನಾವಿದನ್ನ ಬಸವಣ್ಣವರು ಈ ವಚನವನ್ನ ತಿರುಮುರುವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ. ಬಸವಣ್ಣವ್ರು ಹೇಳಿದ್ದು ಆ ಕಾಲಕ್ಕೆ ಸರಿ. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ಕು, ಭಗವಂತ ಕರುಣೆ ಅಂದ ಆತು ಅಂತಂದ್ರೆ ನಿನಗೆ ಸಂಪತ್ತು ಬಂದೇ ಬರುತ್ತಪ್ಪ ಅಂತ. ಅದಕ್ಕೆ ಉದಾಹರಣೆ ಕೆರೆ ಉದಾಹರಣೆ, ಹೆಂಗೆ ಹಳ್ಳ ಕೊಳ್ಳ ಬಂದು ಕೆರೆ ತುಂಬುತ್ತೋ ಹಾಗೆ ಅಂತ. ನಾವು ಬಸವಣ್ಣವರು ಈ ವಚನಗಳನ್ನು ತಿರುಮುರುವು ಮಾಡಿ ಭಗವಂತನ ಕೃಪೆಯಿಂದ ಕೆರೆ ತುಂಬಿದ್ರೆ ಸಂಪತ್ತು ತಾನೇ ತಾನಾಗಿ ನಮ್ಮ ರೈತರಿಗೆ ಸಿಗುತ್ತೆ ಅಂತ ನಾವು ಹೇಳಬೇಕು.
ಈ ಕೆರೆ ಭರಮಸಾಗರ ಕೆರೆ ತುಂಬಿದ ಮೇಲೆ ಬಹಳ ಜನ ರೈತರು ನಮಗೆ ವಾಟ್ಸಪ್ನ ಕಳಿಸ್ತಾ ಇದ್ರು, ಬುದ್ಧಿ ನಮ್ಮ ಬೋರ್ ನನ್ನ ನನ್ನ ತೋಟ ನನ್ನ ತೋಟದಲ್ಲಿ ಜಮೀನಲ್ಲಿ ಒಂದು ಹತ್ತು ಬೋರ್ ಕೊರೆಸಿದ್ದೆ, ಅವೆಲ್ಲ ಬತ್ತಿ ಹೋಗಿದ್ದು, ಈಗೆಲ್ಲ ಉಕ್ಕಿ ಹರಿತದವೆ ಅಂತ. ಅದು ಗುರುಗಳು ಮಾಡಿದ ಪವಾಡ ಅಲ್ಲ. ಅದು ಗುರುಗಳು ಪವಾಡದಿಂದ ನೀರು ಉಕ್ಕಿ ಹರಿತಾ ಇದೆ ಅಂತಲ್ಲ. ನೀವು ಯಾಕೆ ನೀರು ಬತ್ತಿ ಹೋಗಿತ್ತು ಅಂದರೆ, ನೀವು ಬ್ಯಾಂಕ್ನ ಜಮಾ ಮಾಡಿದರೆ ನೀ ನಿಮಗೆ ದುಡ್ಡಿರುತ್ತೆ, ಬ್ಯಾಂಕ್ನ ಜಮಾ ಮಾಡದೆ ಹೋದರೆ ದುಡ್ಡೆಲ್ಲಿರುತ್ತೆ? ಆಮೇಲೆ ಓವರ್ ಡ್ರಾಫ್ಟ್ ಅಂತ ಏನೋ ಒಂದು ಬ್ಯಾಂಕ್ನಾಗ ಒಂದು ಫೆಸಿಲಿಟಿ ಇದೆ, ಸಾಲ ಓವರ್ ಡ್ರಾಫ್ಟ್. ನೀವು ಓವರ್ ಡ್ರಾಫ್ಟ್ ಮಾಡ್ತಾ ಮಾಡ್ತಾ ಹೋದರೆ ಅದು ಮೈನಸ್ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಹಾಗಾಗಿತ್ತು ಬೋರ್ವೆಲ್ಗಳು, ಸಾವಿರ ಅಡಿ, ಒಂದೂವರೆ ಸಾವಿರ ಅಡಿ ಮೈನಸ್ ಬ್ಯಾಲೆನ್ಸ್ ನಿಮ್ಮ ಅಕೌಂಟ್ನಾಗೆ, ಭೂಮಿ ಒಳಗೆ. ಈಗ ಭರಮಸಾಗರಿಗೆ ನೀರು ತುಂಬಿದ ಮೇಲೆ ಏನಾಯಿತು, ಬ್ಯಾಂಕಿಗೆ ನೀವು ದುಡ್ಡು ಜಮಾ ಮಾಡ್ದಂಗಾಯ್ತು, ಓವರ್ಫ್ಲೋ ಆಗ್ತಾ ಇದೆ. ಹಾಗಾಗಿದೆ. ಎಷ್ಟು ಸಂಭ್ರಮ, ಎಷ್ಟು ಖುಷಿ. ನೀವು ಓವರ್ ಡ್ರಾಫ್ಟ್ ಮಾಡಿದ್ರಿ, ಈಗ ಜಮಾ ಮಾಡಿದ್ರಿ, ಜಮಾ ಮಾಡಿದ್ದೀರಿ, ಅದರಿಂದ ನಿಮಗೆ ಸಿಗ್ತಾ ಇದೆ. ನಮ್ಮ ಗೂಂಗಿಯವರು ಹೇಳಿದ್ರಲ್ಲ, ನಾವು ಭಾಳ ಹಿಂದೆ ಹೇಳ್ತಾ ಇದ್ದ ಮಾತು, ಬೋರ್ ಕೊರೆಸಿ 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 ನೀವು ಬೋರಾಗಿ ಹೋಗಿಬಿಟ್ಟಿದ್ರಿ. ಹೆಣ್ಮಕ್ಳು ಮೈ ಮೇಲಿರ್ತಕ್ಕಂಥ ಬೆಳ್ಳಿ ಬಂಗಾರನೆಲ್ಲ ನೀವು ಒತ್ತೆ ಇಟ್ಟು ಸಾಲ ಮಾಡಿದ್ರಿ, ಅವ್ರ ಮೈ ಮೇಲೆ ಬಂಗಾರ ಇಲ್ದಂಗೆ ಮಾಡಿದ್ರಿ. ಈಗ ಬೋರ್ ಉಕ್ಕಿ ಹರಿತಾ ಇದೆ, ನೀವು ಸಾಲ ತೀರಿಸ್ಬೇಕು ಹೌದೇ ಇಲ್ಲ? ಯಾರಿಗೆ? ಹೆಣ್ಮಕ್ಳಿಗೆ. ಅವರಿಂದ ಅವ್ರ ಮೈ ಮೇಲಿದ್ದ ಒಡವೆಗಳನ್ನು ತಗೊಂಡು ಏನು ಬೋರ್ ಕೊರೆಸಿದ್ರಿ, ಈಗ ದುಡಿತೀರಿ. ಹೆಣ್ಣು ಮಕ್ಕಳು ಮೈ ಮೇಲೆ ಅವ್ರು ಮತ್ತಷ್ಟು ಸುಂದರವಾಗಿ ಕಾಣೋ ಹಾಗೆ ಒಳ್ಳೊಳ್ಳೆ ಆಭರಣಗಳನ್ನು ತಂದು ಕೊಡ್ತಕ್ಕಂಥ ಹೊಣೆಗಾರಿಕೆ ನಿಮ್ಮದಾಗಿದೆ. ಈಗ ಆ ಕೆಲಸ ನೀವು ಮಾಡಬೇಕು. ಬಹಳ ಖುಷಿಯಿಂದ ಸಂಭ್ರಮದಿಂದ ಇದ್ದೀರಿ. ಎಷ್ಟು ಸಂಭ್ರಮ ಅಂದರೆ, ಇನ್ನೊಂದು ಮಾತು ಹೇಳ್ತಾ ಇದ್ರು ರಾಜೇಂದ್ರ ಸಿಂಗ್ ಅವರು, ಚನ್ನಗಿರಿಯಲ್ಲಿ ತರಳಬಾಳು ಹುಣ್ಣಿಮೆ ಆದಾಗ ಅವರು ಹೇಳಿದ ಮಾತು ನಮಗಿನ್ನೂ ನೆನಪಿನಲ್ಲಿದೆ. ಇಸ್ ಪಾನಿಕೋ ಏಕ್ ಹಿಂದೂ ಬಿ ಪಿಯೇಗಾ, ಏಕ್ ಮುಸಲ್ಮಾನ್ ಬಿ ಪಿಯೇಗಾ, ಏಕ್ ಸಿಖ್ ಬಿ ಪಿಯೇಗಾ ಅಂತ ಹೇಳಿದರು. ಈ ನೀರನ್ನು ಒಬ್ಬ ಹಿಂದೂನು ಕುಡಿತಾನೆ, ಮುಸಲ್ಮಾನು ಕುಡಿತಾನೆ, ಒಬ್ಬ ಕ್ರಿಶ್ಚಿಯನ್ ಕುಡಿತಾನೆ, ಒಬ್ಬ ಸಿಖ್ನು ಕುಡಿತಾನೆ. ಅಷ್ಟೇ ಅಲ್ಲ, ಪಶು ಪಕ್ಷಿ ಪ್ರಾಣಿಗಳೆಲ್ಲ ಕುಡಿತವೆ. ಇದು ನಮಗೆ ಗೊತ್ತಿರಲಿಲ್ಲ, ಇಷ್ಟೊಂದೆಲ್ಲ ನೆಟ್ವರ್ಕ್ ಇದೆ ಅಂತ ಗೊತ್ತಿರಲಿಲ್ಲ. ಆ ಪುಣ್ಯಾತ್ಮ ಬಿಚ್ಚುಕತ್ತಿ ಭರಮಣ್ಣ ನಾಯಕ, ಅವನ್ನ ನಾವು ನೀವು ನಾವು ನೆನೆಸಲೇಬೇಕು. ಅವನ ಭಾವಚಿತ್ರ, ಅವನ ಯಾವ ಶಿಲಾಶಾಸನ, ಮೊನ್ನೆ ರಾಜಶೇಖರಪ್ಪ ಬಂದಿದ್ರು, ಕೇಳಬೇಕು ಅಂತ ಅನ್ಸಿತ್ತು, ಮರ್ತೋಗ್ಬಿಡ್ತು, ಕೇಳ್ತೀನಿ. ಅವ ಯಾವ ಜೆ ಸಿ ಬಿ, ಹಿಟಾಚಿ ಏನೂ ಇಲ್ಲದೆ ಇರೋ ಕಾಲದಲ್ಲಿ ಒಂದು ಸಾವಿರ ಎಕರೆಗೆ ಅವನು ಇದು ಕಟ್ಸಿದಾನಲ್ಲ ಕೆರೆನ.
ಯಾವ್ದು ದೊಡ್ಡದು? ಯಾರ ಕೆಲಸ ದೊಡ್ಡದು? ಆ ಪುಣ್ಯಾತ್ಮನೊಂದು ಬಿಚ್ಚುಗತ್ತಿ ಭರಮಣ್ಣ ನಾಯಕ ನಾವು ಸ್ಮರಿಸ್ಬೇಕು ಈ ಸಂದರ್ಭದಲ್ಲಿ. ಆ ಕಾರಣಕ್ಕಾಗಿ ಈ ಮಹಾಮಂಟಪಕ್ಕೆ ಬಿಚ್ಚುಗತ್ತಿ ಭರಮಣ್ಣ ನಾಯಕ ಮಹಾಮಂಟಪ ಅಂತ ಹೆಸರಿಡ್ಲಿಕ್ಕೆ ಅದು ಕಾರಣ. ಅವನ ಆಡಳಿತದಲ್ಲಿ ಈ ಭಾಗದ ಜನರಿಗೆ ಎಷ್ಟು ದೊಡ್ಡ ಉಪಕಾರ ಮಾಡಿದಾನೆ. ಅದೇನೋ ದೈವಾನುಗ್ರಹ ಯೋಗಾಯೋಗವೋ ಏನೋ, ಇಲ್ಲಿಗೆ ಮೊಟ್ಟ ಮೊದಲು ನೀರು ತುಂಗಭದ್ರೆ ನೀರು ಹರಿದಾಗ ಅದೇ ತಿಂಗಳಲ್ಲೇ ಅವನು ಈ ಕೆರೆಯನ್ನ ಅವನು ಉದ್ಘಾಟನೆ ಮಾಡಿದ್ದು. ಅದೇನು ಉದ್ಘಾಟನಾ ಕಾರ್ಯಕ್ರಮ ಏನು ಉದ್ಘಾಟನಾ ಕಾರ್ಯಕ್ರಮ ಏನು ಇರ್ಲಿಕ್ಕಿಲ್ಲ, ಬಂದು ಅವನು ಭೇಟಿ ಕೊಟ್ಟಿರ್ಬೋದು. ಅವತ್ತೇ ಒಂದಿನ ಎರಡು ದಿನ ಅದೇ ತಿಂಗಳು ಒಟ್ಟಿಗೆ. ಅದೇನು ಮಹಿಮೆ ಏನೋ, ಮೊಟ್ಟ ಮೊದಲಿಗೆ ನಾವು ಇಲ್ಲಿ ನೀರು ಹರಿಯೋ ಹಾಗೆ ಮಾಡಿದಾಗ ಬಂದು ಹನಿ ಬಿದ್ದಾಗ ನೀರು ಏನು ಖುಷಿ ನಿಮಗೆ. ಮೊದಲನೇ ಸರಿ ಬಂತಲ್ಲ ನೀರು, ಎಷ್ಟು ಖುಷಿ ಆದ್ ನಿಮಗೆ. ಈಗಲೂ ನಾವು ಅದನ್ನು ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದೀವಿ ಆ ಫೋಟೋನ. ಕಳೆದ ವರ್ಷ ಜರ್ಮನಿಗೆ ಹೋದಾಗ ನೀವು ಕುಣಿದಾಡೋದನ್ನು ಅಲ್ಲಿ ಜರ್ಮನಿಯ ಪತ್ರಿಕಾ ವರದಿಗಾರರಿಗೆ ತೋರಿಸಿದ್ವಿ. ನಿಮ್ಮ ಭರಮಸಾಗರದ ಕೆರೆ ಜರ್ಮನಿಯ ವೃತ್ತಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಪ್ರಕಟ ಆಗಿದೆ ಅಂತ ನಾವು ಹೇಳಲಿಕ್ಕೆ ಹೆಮ್ಮೆ ಪಡ್ತೇವೆ, ಬಹಳ ಸಂತೋಷ ಪಡ್ತೇವೆ. ಈಗ ಯಥೇಚ್ಛವಾಗಿದೆ, ಈಗ ಸ್ವಲ್ಪ ಕುಡಿಯೋದು ಕಡಿಮೆ ಆಗಿರಂಗೆ ಕಾಣುತ್ತೆ. ಅದಕ್ಕೆ ಮತ್ತೊಮ್ಮೆ ನಿಮಗೆ ಉತ್ಸಾಹ ತುಂಬಬೇಕು ಅಂತ ಹೇಳಿ ನಮ್ಮ ಯುವಕರು ನಮ್ಮನ್ನು ಕೇಳ್ಕೊಂಡಾಗ ತಮ್ಮದೊಂದು ತೆಪ್ಪೋತ್ಸವ ಮಾಡ್ತೀವಿ ಅಂತ. ನಾವೆಂದೂ ತೆಪ್ಪೋತ್ಸವ ನಮ್ಮ ಮಠದಲ್ಲಿ ಆ ಪದ್ಧತಿ ಇಲ್ಲ. ನಮಗೇನು ಒಂದು ಆತಂಕ ಉಂಟಾಯಿತು ಅಂದರೆ, ಏನೋ ಮಾಡ್ಬೇಕಾದ್ರೆ ನಮ್ಮ ಯುವಕರು ಎಲ್ಲಿ ಮೈ ಮೇಲೆ ಬಿದ್ದು ಮುಳುಗಿ ಅನಾಹುತ ಆಗುತ್ತೋ ಅಂತ ಹೇಳಿ ನಾವು ಒಪ್ಪಿಗೆ ಕೊಡಲ್ಲಪ್ಪ, ನಿಮ್ಮ ನಮ್ಮ ಯಾರು ಎಸ್ ಪಿ ಅವರು ಒಪ್ಪಿದ್ರೆ ಆಗ್ಬೋದು ಅಂತ ಹೇಳಿದ್ವಿ. ಮಾರನೇ ದಿವಸನೇ ಹೋಗಿ ಎಸ್ ಪಿ ಒಪ್ಸ್ಕೊಂಡು ಬಂದ್ಬಿಟ್ರು. ಮತ್ತು ನಾವು ಒಪ್ಪಿಗೆ ಕೊಡ್ಬೇಕು ಹೌದಾ ಇಲ್ಲ? ಇಲ್ಲಪ್ಪ, ನಾವು ಒಪ್ಪಿಗೆ ಕೊಡಲ್ಲ. ಪ್ರತಿದಿನವೂ ಸಹ ಆ ಬೋಟ್ ರೈಡ್ ವ್ಯವಸ್ಥೆ ನೀವು ಒಂಬತ್ತು ದಿನ ಮಾಡೋದಾದ್ರೆ ನಾವು ಬರ್ತೀವಿ. ನಮ್ಮ ಹಳ್ಳಿ ಜನ ಎಲ್ಲ ಇಲ್ಲಿ ಗೋಕರ್ಣಕ್ಕೆ ಹೋಗೋದು ಬೇಡ, ಇಲ್ಲೇ ಓಡ್ಬೇಕು, ಇಲ್ಲೇ ಅಡ್ಡಾಡಬೇಕು ಈ ಬೋಟ್ ಇದರಲ್ಲಿ ದೋಣಿ ದೋಣಿ ಏನಂತೀರ ಅದಕ್ಕೆ, ವಿಹಾರ. ಈಗ ಬಹಳ ಜನ ಅದರಲ್ಲಿ ಭಾಗವಹಿಸಿದ್ರೆ ತುಂಬ ಸಂತೋಷ ಪಟ್ಟಿದ್ದೀನಿ. ಇನ್ನು ಹತ್ತು ನಿಮಿಷ ಆಗಿಬಿಟ್ರೆ ಇವು ಇದು ಹನ್ನೊಂದನೇ ದಿನ ಕಾರ್ಯಕ್ರಮ ಆಗಲ್ಲ, ಹನ್ನೆರಡನೇ ದಿನ ಕಾರ್ಯಕ್ರಮ ಆಗುತ್ತೆ. ನೀವೆಲ್ಲ ಇಷ್ಟು ಸುಮ್ಮನೆ ಕೂತಿದ್ದೀರಿ ಅಂತ ಹೇಳಿ ನಾವು ಅಷ್ಟು ದೀರ್ಘವಾಗಿ ಮಾತನಾಡಬೇಕಾಯಿತು. ಈರುವರು ಪೂಜ್ಯರು ಹೆಬ್ಬಾಳು ಗುರುಗಳು ಇಲ್ಲೇ ಹತ್ತಿರ ಇದೆ. ಈಗ ಅದೃಶ್ಯರಾಗಿದ್ದರು, ದೃಶ್ಯ ಈಗ ಪ್ರತ್ಯಕ್ಷರಾಗಿದ್ದಾರಲ್ಲ. ನಾವು ಮಠದಲ್ಲಿ ಉಳ್ಕೊಂಡಿದ್ದು, ಪೂಜೆ ಪ್ರಸಾದ ಮಾಡ್ಕೊಂಡು ಇಲ್ಲೇ ಉಳಿದಿದ್ದು. ತಾವು ತಮ್ಮ ಅನುಕೂಲಕ್ಕೆ ತಕ್ಕಂತೆ ನಾಳೆ ದಯಮಾಡಿಸ್ಬೋದು. ಮತ್ತು ಈಗ ಅದೃಶ್ಯರಾಗೋದು ಬೇಡ ನಮ್ಮ ಕಣ್ಮುಂದೆ ಅಂತ ನಾವು ಅವರಿಗೆ ಭಿನ್ನವಿಸಿಕೊಂಡು ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ. ಮತ್ತೊಮ್ಮೆ ನಗನಾಗ್ತಾ ಹೋಗಿ ಮನೆ ತಲುಪಿ.